ಕಡೆ ಮಾತಾಡವ ಇವ ಹೇಳ್ದ ಉಡ್ಚ ಹಟ್ಟಿ ಚಕ್ಕ
ಎಲ್ಲ ಹೆಂಗನ್ರಿ ಚಕ್ಕ ಏನು ತುಂಬಾ ಬಾಯಿ ಬಾಯಿ ಸಂಜ.
ಹ್ಯಾಂಗ್ ಕೇಳು ಈ ಮಾತ್ ಯಾಕಂದಿನಿ?
ಯಾಕಪ್ಪ?
ಏ ದಾಡಿ ಬಿಟ್ಟಾರ ಅವರು.
ನಾವು ಗಂಡಸರು ಬಿಡೋರು, ದಾಡಿನ ಬಿಡೋರು, ಮೀಸಿನ ಬಿಡೋರು, ಮೀಸಿ ತಿರುಗಿಸಿ ಕುಡಿ ತೋರ್ಸೋರೆ ನಾವು.
ಯಾಕ ನಾವು ಗಂಡಸರಿದ್ದೆವು.
ಹೌದು.
ಯಾಕ ಉಳ್ದವ್ರು ಯಾರು ಸಿಟ್ಟಿಗೆ ಬರೋದಿಲ್ಲ. ಅದು ಯಾರಂದಿರ್ತಕ್ಕಂಥ ಯಾರಂದ್ರ ನೋಡು, ಅವ್ರ ಮಾತಿಗೆ ಅವ್ರ ಕೈಯಾಗೆ ಅದು.
ಹೋದಾರಿಲ್ಲ. ಹೌದು ಹೌದು
ಹೌದಿಲ್ಲ? ಮತ್ ನಮ್ ಸರ್ ಸಿಟ್ಟಿ ಬರಂಗಿದ್ರತಿನ ಹಂಗೇನ್ ಮಾತಾಡಬೇಡ್ರಿ.
ಹೌದು ಹೌದು
ಇವತ್ತಿನ ದಿವಸ ಜಡಿ ಬಿಟ್ಟು ನುಡಿ ಹೇಳುವಂತ ಸಿದ್ಧರಿಗೆ ದಾಡಿ ಅದಾವ, ಹಂಗ ಹೀಯಾಳಿಸಿ ಮಾತಾಡಬೇಡ್ರಿ.
ಅದ. ಹೌದು
ಯಾಕ ಮಾಳಿಂಗರಾಗ ದಾಡಿ ಅದಾವ, ಬೀರಪ್ಪಗ ದಾಡಿ ಅದಾವ, ಅಮೋಕ್ಷದಾಗ ಅದಾವ, ಅನೇಕ ಹಿಂಗ ಅದಾವ.
ಹೌದು.
ಅಂತ ಸಿದ್ಧರನ್ನ ಒಂದ ನುಡಿ ಅಂತ ಬಿಟ್ಟಿರ್ತಕ್ಕಂಥ ಜಡಿಗೆ ನೀವು ಹೀಯಾಳಿಸಿ ಮಾತಾಡಬೇಡ್ರಿ.
ಮಾತ್ರ
ಯಾವತ್ತು ಈ ಅಡವಿ ವಸ್ತಿಯ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ
ಹಾರ
ಮತ್ತೊಮ್ಮೆ ಮಗದೊಮ್ಮೆ ಈ Ingalagi ಸಂಘದ ವತಿಯಿಂದ
ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳುತ್ತಾ ಮಾತ.
ಎರಡನೇ ಸಂದಿನ ಶರಣ ಶರಣಾರ್ಥಿಗಳನ್ನ ಹೇಳುತ್ತಾ, ಅದಕ್ಕ ಸುರೇಶಣ್ಣ ಕಟ್ನಿದೆ ಬಾಯ್ ಬಿಡ್ತಾವ.
ಹೌದಪ್ಪ, ಹೇಳ್ರಿ. ಹಂಗಾದ ಮೈಮೆ.
ಅದಕ್ಕೆ ಜ್ಞಾನಿಗಳೊಂದ್ ಕಡೆ ಹಿಂಗ ಹೇಳಿದ್ರು,
ಏನ್ ಹೇಳ್ತಾರಪ್ಪ?
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವಂತ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯವರನ್ನ ಹೊಗಳುವ ಪುಣ್ಯಗಳಿಗೆ ನಾ ಕಣ್ಣನು ರಾಮನಾಥ ರಾಮನಾಥ ಹೇಳಿದ್ರು.
ಹೌದು, ನಿಮ್ಮ ಧ್ಯಾನ. ಹೌದಾ?
ಈ ಮಾತಿನ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರ, 84 ಲಕ್ಷ ಜೀವರಾಶಿಗಳಿಗೆ ಭಗವಂತ ಅನ್ನ ನೀರ ಬೆಳಕು ಕೊಟ್ಟಾನ.
ಹೌದು ಹೌದು ಹೌದಪ್ಪ, ಹೌದು.
ಖರೇ ಪ್ರತಿನಿತ್ಯ ನಮ್ಮ ಮನೆಯೊಳಗ ಒಂದು ಲೈಟ್ ಬಲ್ಬ್ ಹಚ್ಚಿದೇವಪ್ಪ ಅಂತಂದ್ರ, ಒಂದು ತಿಂಗಳು ಆಯ್ತಪ್ಪ ಅಂತಂದ್ರ
ಹಾ ಹಾ ಹೌದು. ಬಿಲ್ಲಿನ ಮೇಲಾಗ ಬಂದು ಬಿಲ್ ಹರಿತಾನ.
ಬಿಲ್ ಹರಿತಾನ.
ಹೌದು ಹೌದು.
ಹೌದಿಲ್ಲ? ಈ ಜಗತ್ತಕ್ಕೆ ಭಗವಂತ ಬೆಳಕು ಕೊಟ್ಟಾನ.
ಅದಕ್ಕೆ ಬಿಲ್ ಕೇಳೋಣ ಏನು?
ಬಿಲ್ ಕೇಳಿನವ, ನಿನ್ನ ದಿಲ್ ಕೇಳ್ಯಾನವ.
ಹಾ ಹೌದು ಹೌದು ಯಪ್ಪ ಮನ್ಸರ ಮತ್ತೆ.
ಹೌದಿಲ್ಲ? ಖರೆ ಭಗವಂತನ ನಾವು ನಂಬದೇವಪ್ಪ ಅಂತಂದ್ರ ಭಗವಂತ ನಮಗೆ ಹ್ಯಾಂಗ ಕೈ ಹಿಡಿತಾನೆ ಕೇಳು.
ಹೆಂಗ್ರಿ?
ಬಬಲಾದಿ ಸದಾಶಿವ ಮುತ್ಯ ಸಂಚಾರ ಮಾಡ್ಕೋತ ಎಲ್ಲಿ ಹೋಗಿದಪ್ಪ ಅಂತ ಕೇಳಿದ್ರ, ಸೇಗಿ ಹುಣಸಿ ಗ್ರಾಮಕ್ಕೆ ಹೋಗಿದ.
ಎಲ್ಲಿ? ಹೌದಾ?
ಸೇಗಿ ಹುಣಸಿ ಗ್ರಾಮಕ್ಕೆ ಹೋಗಿದ.
ಹೌದು
ಸೇಗಿ ಹುಣಸಿ ಗ್ರಾಮಕ್ಕೆ ಹೋಗಿ ಹನುಮಂದೇವ್ರ ಗುಡಿ ಒಳಗ ಕೂತ.
ಹೌದು.
ಹನುಮಂದೇವ್ರ ಗುಡಿ ಒಳಗ ಕೂತ ಬಬಲಾದಿ ಸದಾಶಿವ ಮತ್ತೆ ಕರಿನಾಲಿಗೆ ಹೋದನ.
ಹಾ ಹೌದಾ?
ಅಂದಂತ ಮಾತ ಹುಷಿ ಹೋಗಂಗಿಲ್ಲ, ಋಷಿ ಆಡಿದ ಮಾತ ಹುಷಿ ಹೋಗಲ್ಲ ತಿಳ್ಕೊಂಡು ಜಗ ಎಲ್ಲ ಸುದ್ದಿ ಸಾರಿ ಅದ.
ಹೌದಾ?
ಅಂತ ಮಹಾನ್ ಶರಣ ಬೆಳಗಾವಿ ಜಿಲ್ಲಾ ಶೇಗಿ ಹುಣಸಿ ಗ್ರಾಮಕ್ಕೆ ಹೋದ.
ಹೌದಾ?
ಹನುಮಂದೇವ್ರ ಗುಡಿ ಒಳಗ ಕೂತ.
ಹೌದಪ್ಪ, ಹೌದು.
ಕೂತ ಕೂಡಲೇ ಆ ಶೇಗಿ ಹುಣಸಿ ಗ್ರಾಮದ ಗುರು ಹಿರಿಯರು ಮಾತಾಡ್ಕತ್ರು, ಏ ಬಬಲಾದಿ ಸದಾಶಿವ ಮತ್ತೆ ಬಂದ ಹನುಮಂದೇವ್ರ ಊರು ಹೊರಗೆ ಹನುಮಂದೇವ್ರ ಗುಡಿ ಒಳಗೆ ಕೂತಾನ.
ಏನತ್ರಿ? ಹೌದು.
ಅಂತ ಮಹಾತ್ಮನ ದರ್ಶನ ಪಡಿಬೇಕು ತಿಳ್ಕೊಂಡ ಎಲ್ಲ ಊರಿನ ಗುರು ಹಿರಿಯರು ಕೂಡಿಕೊಂಡ ಆ ಒಂದ ಸದಾಶಿವಮುತ್ತನ ದರ್ಶನ ಪಡ್ಲಿಕತ್ರು.
ಹಾ ಹಾ ಹೌದಾ?
ಖರೆ ಬಂದವರೆಲ್ಲ ಆ ಭಗವಂತನ ದರ್ಶನ ಪಡ್ಲಿಕತ್ರ. ಖರೆ ಅವನಿಗೆ ಯಾರು ಮನೆಗೆ ಕರ್ಕೊಂಡ್ ಹೋಗಲ್ಲಾದ್ರು. ಯಾಕಪ್ಪ ಅಂತ ಕೇಳಿದ್ರೆ ಮೊದಲೇ ಒಂದು ಕರಿ ನಾಲಿಗೆದ, ಮನೆಗೆ ಬಂದು ಏನಾರೇ ಅಂದಪ್ಪ ಅನ್ನುವಂತ ಒಂದು ಭಯ ಜನರಲ್ಲಿ ಇತ್ತು.
ಹೌದು.
ಬರೇ ಬರ್ತಿರು, ನಮಸ್ಕಾರ ಮಾಡ್ತಿರು, ಹೋಗ್ತಿದ್ರು.
ಹೌದು.
ಅವಾಗ ಅದೇ ಊರೊಳಗೊಬ್ಬ ಪಂಚಾಳ ಬಾಡಿಗೆ ಇದ್ದ.
ಹೌದಪ್ಪ, ಹೌದು.
ಪಂಚಾಳ ಬಾಡಿಗೆಗೆ ಈ ಸುದ್ದಿ ಗೊತ್ತಾಯ್ತು.
ಹೌದು.
ಊರನ ಜನ ಮಾತಾಡುವಂತ ಸುದ್ದಿ ಗೊತ್ತಾಗಿ ಆ ಪಂಚಾಳ ಬಾಡಿಗೆ ಮತ್ತ ಅವನಿಗೆ ಹೆಂಡತಿ ಕೂಡಿಕೊಂಡ ಆ ಹನುಮಂತವ್ರ ಗುಡಿಗೆ ಬಂದ್ರು.
ಹೌದಾ?
ಹನುಮಂತವ್ರ ಗುಡಿಗೆ ಬಂದು ಹೇಳ್ತಾರ ಸದಾಶಿವತ್ತಾಗ, ಶರಣರ ಸಂತರ, ಇವತ್ತಿನ ದಿವಸ ನೀವು ಕಂಡ ಕನಸು ಉಂಡು ಊಟ ಹೇಳುವಂತ ಶರಣರು ನೀವು ಇದ್ದೀರಿ.
ಏನತ್ರ? ಹೌದು. ಹೌದು. ಹೌದಪ್ಪ, ಹೌದಾ?
ಇವತ್ತಿನ ದಿವಸ ನಮ್ಮ ಮನೆಯೊಳಗೆ ಬಂದ ಪಾದ ಹಾಕಿ ಹೋಗಿ ತಿಳ್ಕೊಂಡ ಪಂಚಾಳ ಬಾಡಿಗೆಗ ಆ ಸದಾಶಿವಮುತ್ತ ಹೇಳ್ದ.
ಹೌದು. ಹೌದು.
ಪಂಚಾಳ ಬಾಡಿಗೆ ಸದಾಶಿವಮುತ್ತಾಗ ಹೇಳ್ದ. ಯಾಕಂದ್ರೆ ತಿಳ್ಕೊಂಡ ಸದಾಶಿವಮುತ್ತ ಪಂಚಾಳ ಬಾಡಿಗೆ ಮನೆಗೆ ಬಂದ.
ಹೌದಾ?
ಅವಾಗ ಆ ಬಾಡಿಗೆ ಇದ್ದವ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಬಬಲಾದಿ ಸದಾಶಿವಮುತ್ತನ ಪಾದವನ್ನು ತೊಳೆದ, ಪೂಜೆಯನ್ನ ಮಾಡಿ ಪ್ರಸಾದವನ್ನ ಮಾಡ್ದ.
ಏನ್ ಮಾಡ್ತಾನ್ರಿ? ತೊಳೆದ ಹೌದು.
ಪ್ರಸಾದವನ್ನ ಇಟ್ಟ ಕಾಲಕ್ಕೆ ಪ್ರಸಾದವನ್ನ ಮಾಡಿದ್ರು.
ಹೌದು.
ಪ್ರಸಾದವನ್ನ ಮಾಡಿ ದಕ್ಷಿಣ ತಗೊಂಡು ಬಬಲಾದಿ ಸದಾಶಿವಮುತ್ತ ಮನಿ ಬಿಟ್ಟು ಯಾಡ್ಡ ಮಾರು ಹೊರಗೆ ಬಂದ.
ಹೌದಪ್ಪ.
ಮನಿ ಬಿಟ್ಟು ಹೊಸ್ತಲು ದಾಟಿ ಯಾಡ್ಡ ಮಾರು ಹೊರಗೆ ಬಂದ.
ಹೌದು.
ಹೊರಗೆ ಬಂದು ಮನೆ ಕಡೆಗೆ ಮುಖ ನಿಂತು ಹೇಳ್ತಾನ ಬಬಲಾದಿ ಸದಾಶಿವಮುತ್ಯ, ಏ ಪಂಚಾಳ ಬಡಿಗೆ, ನೀ ಎಲ್ಲ ನನಗ ಪಾದ ಪೂಜೆ ಮಾಡಿ ಪ್ರಸಾದ ಮಾಡಿಸಿದು.
ಏನಂತ ಹೇಳ್ತಾನ್ರಿ? ಹೌದು.
ಯುಗಾದಿ ಅಮಾವಾಸ್ಯೆ ದಿನ ಹಗಲು ಬಾರದ ನಿನ್ನ ಮನೆಗೆ ಬೆಂಕಿ ಹತ್ತದ ಅಂತ ಹೇಳ್ದ.
ಹೌದಾ?
ಖರೆ ನಾವು ಶರಣರಿಗೆ ಸಂತರಿಗೆ ನಮ್ಮ ಮನೆಗೆ ಕರ್ಕೊಂಡು ಹೋದೆವಪ್ಪ ಅಂತಂದ್ರ ಹಿಂಗಂದ್ರ ನಾವು ಸುಮ್ಕೊಂಡಿರ್ತೇವೇನ್ರಿ?
ಹಾ ಹಾ ಹಂಗೆ ಸುಮ್ ಕುಂಡ್ತೇವಪ್ಪ.
ಖರೆ ಬಬಲಾದಿ ಸದಾಶಿವ ಮತ್ತೆ ಆ ಮನಿ ಒಳಗಿಂದ ಹೊಸ್ತ್ರ ಹೊರಗ ದಾಟಿ ಬಂದು ಹೇಳ್ತಾನ, ನೀ ಎಲ್ಲ ನನಗೆ ಊಟ ಉಪಚಾರ ಮಾಡಿಸಿದೆ, ಪ್ರಸಾದ ಮಾಡಿಸಿದೆ, ಪಾದ ಪೂಜೆ ಮಾಡಿಸೀನಿ.
ಏನ್ ಹೇಳ್ತಾನ್ರಿ? ಹೌದು.
ಆದ್ರೆ ಹಗಲ ಬಾರದಾಗ ಯುಗಾದಿ ಅಮಾವಾಸ್ಯೆ ದಿನ ನಿನ್ನ ಮನೆಗೆ ಬೆಂಕಿ ಹತ್ತದೋ ಬಡಿಗೆ ಅಂದ ಕಾಲಕ್ಕ ಅಲ್ಲಿ ಹಿಂಗಷ್ಟು ಮಾತನ್ನು ಹೇಳಿ ಆ ಸದಾಶಿವತ್ತೆ ಹೋಗ್ಬಿಟ್ಟ.
ಹೌದಾ? ಹೇಳಿ ಹೌದು.
ದುಃಖ ಮಾಡಿ ಕತ್ತ ಪಂಚಾಳ ಬಡಿಗೆ, ಮಹಾನ್ ಶರಣರಿಗೆ ನನ್ನ ಮನೆಗೆ ಒಳಗೆ ಕರ್ಕೊಂಡು ಊಟ ಪ್ರಸಾದ ಮಾಡಿಸಿದ್ರ ಬಬಲಾದಿ ಸದಾಶಿವ ಮತ್ತೆ ನನಗೆ ಇಂಥ ಶಾಪ ಕೊಟ್ಟ ನನಗೆ ಹೋಗ್ಯಾನ ತಿಳ್ಕೊಂಡ.
ಹಾ. ಹೌದು. ಹೌದಪ್ಪ, ಹೌದು. ಹೌದು.
2 ದಿವಸಗಳ ಕಾಲ 3 ದಿವಸಗಳ ದಿವಸ ಉಪವಾಸ ಇದ್ದ.
ಹೌದು.
ಪ್ರತಿನಿತ್ಯ ಗಂಡ ಹೆಂಡತಿ ದುಃಖ ಮಾಡಿ ಹೇಳ್ತಿದ್ರು.
ಏನಂತ್ರಿ?
ಆ ಸಮಯದಲ್ಲಿ ಏನಾಯ್ತಪ್ಪ ಅಂತ ಕೇಳಿದ್ರ, ಅದೇ ಸೇಗೆ ಹುಣಸಿ ಗ್ರಾಮಕ್ಕ ಅರಿಕೇರಿಯ ಸಿದ್ದಪ್ಪ ಮಹಾರಾಜರು ಬಂದು ಸಂಚಾರ
ಏನಾಗ್ರಿ? ಹೌದಾ? ಹೌದಪ್ಪ, ಹೌದು.
ಮಾಡ್ಕೋತ ಹನುಮಂತರ ಗುಡಿ ಒಳಗ ಬಂದು ಕುಂತ್ರು.
ಹೌದು.
ಊರನ್ನ ಜನ ಎಲ್ಲ, ಏ ಅರಿಕೇರಿ ಸಿದ್ದಪ್ಪ ಮಹಾರಾಜಪ್ಪ ಅಂದ್ರೆ ಅಂತವಪ್ಪ ಅಂತ ಕೇಳಿದ್ರ, ಈ ಅರಿಕೇರಿ ಅಮೋಘ ಸಿದ್ದನ ಜಾತ್ರೆ ಪ್ರಥಮದಲ್ಲಿ ತಯಾರು ಮಾಡಿದ ಯಾರಪ್ಪ ಅಂತ ಕೇಳಿದ್ರ ಅರಿಕೇರಿ ಸಿದ್ದಪ್ಪ ಮಹಾರಾಜ.
ನೋಡಿಲ್ಲ. ಹೌದಾ? ಹೌದು.
ಅರಿಕೇರಿ ಜಾತ್ರೆ ಒಳಗ ಆ ಊಟಕ್ಕ ಕೂತಿರ್ತಕ್ಕಂತ ಭಕ್ತರಿಗೆ ಕರಿಗಡಬ ತುಪ್ಪ ಊಟ ನೀಡ್ತಿದ್ದ.
ಹೌದು.
ಊಟಕ್ಕೆ ಕೂತಂತ ಭಕ್ತರಿಗೆ ತುಪ್ಪ ಕಡಿಮೆ ಬಿದ್ರ ಅಮ್ಮಗೆ ಧ್ಯಾನ ಮಾಡಿ ಶೀತ ನೀರು ತಂದು ಗಂಗಾಳ ಹಾಕಿದ್ರ ನೀರು ಹೋಗಿ ತುಪ್ಪ ಆಗಿತ್ತು. ನನ್ನ ಆತ್ಮೀಯ ಬಂದವರು
ಹೌದು ಹೌದು.
ಇಂಥ ಮಹಾನ್ ಶರಣ ನಮ್ಮ ಊರಿಗೆ ಬಂದನ ತಿಳ್ಕೊಂಡ ಸೀಗೆ ಹುಣಸಿ ಗ್ರಾಮದ ಎಲ್ಲಾ ಗುರು ಹಿರಿಯರುಗಳು ಪಾದಿಗೆ ಬೀಳಕತ್ರು.
ಹೌದು. ಹೌದಪ್ಪ ಹೌದು.
ಪಾದಿಗೆ ಬೀಳಕತ್ರು. ಮನೆಗೆ ಯಾರು ಕರ್ಕೊಂಡ್ ಹೋಗಲಾರ್ದು.
ಹಾ ಹಾ.
ಕರ್ಕೊಂಡ್ ಹೋಗಲಾದ್ರು ಏನಾಯ್ತಪ್ಪ ಅಂತ ಕೇಳಿದ್ರ, ಹೋದ 3 ದಿವಸನ ಅಚ್ಚ ಕಡೆಗೆ ಬಬಲಾದಿ ಸದಾಶಿವಮುತ್ತ ಬಂದಿದ.
ಹಾ ಹಾ.
ಆ ಪಂಚಾಯತ್ ಬಡಿಗೆ ಅವನ ಮನೆಗೆ ಹೋಗಿ ಪ್ರಸಾದ ಮಾಡ್ಸ್ಯಾನ.
ಹೌದು.
ಆ ಬಡಿಗೆರ ಮನೆಗೆ ಬೆಂಕಿ ಬರ್ದ ತಿಳ್ಕೊಂಡ ಆ ಸದಾಶಿವಮುತ್ತ ಶಾಪ ಕೊಟ್ಟು ಹೋಗ್ಯಾನ.
ಹೌದು.
ಇವನಿಗೆ ಕರ್ಕೊಂಡು ಹೋದ್ರ ಇವ ಏನ್ ಶಾಪ ಕೊಡ್ತಾನ ತಿಳ್ಕೊಂಡು ಊರನ್ನ ಜನ ಮಾತಾಡಕತ್ರು.
ಹೌದಾ?
ಅವಾಗ ಈ ಸತ್ಯಪತಿ ಕಿವಿಗೆ ಈ ಮಾತು ಬಿತ್ತು.
ಹೌದು.
ಅವಾಗ ಪಂಚಾಯತ್ ಬಡಿಗೆ ಹೇಳ್ತಾರೆ ಹೆಂಡತಿಗೆ, ಅರಿಕೇರಿದಿಂದ ಸಿದ್ದಪ್ಪ ಮಹಾರಾಜರ ಸಂಚಾರ ಮಾಡ್ಕೋತ ಹನುಮಂತರ ಗುಡಿ ಒಳಗೆ ಕೂತಾರತ್ತ.
ಏನ್ ಹೇಳ್ತಾರಪ್ಪ? ಹೌದು.
ಹೋಗಿ ಕರ್ಕೊಂಡು ಬಂದ ನಮ್ಮ ಮನೆಯೊಳಗೆ ಪ್ರಸಾದ ಮಾಡ್ಸೋಣಂದ.
ಹಾ ಹಾ.
ಅವಾಗ ಹೆಂಡತಿ ಬೈತಾಳ, ಎಲ್ಲ ಶರಣ ಇದೇ ದೊಡ್ಡ ಮಾಡಿದೆ ಸಾಕ, ಇದೇ ಕೆಲಸ ಸಾಕಾಗ್ಯದ, ಮತ್ತ ಅವ್ರಿಗೆ ಕರ್ಕೊಂಡ್ ಬರ್ತೀವಿ ತಿಳ್ಕೊಂಡು ಹೆಂಡತಿ ಬೈಲಿಕತ್ತಳು.
ಹೌದು. ಹೌದು. ಹೌದು.
ಅವಾಗ ಹೇಳ್ತಾನ ಗಂಡ, ಬಂದಿದ್ದು ಬರ್ಲಿ, ಸದ್ಗುರುನಾಥನ ದಯನ ನಿಮ್ ಯಾಗಿರ್ಲಿ, ನಮ್ಮ ಹಣಿಬರದೊಳಗೆ ಬಂದಿರತಕ್ಕಂತ ಕಷ್ಟ ನಮಗ ಅನುಭವಿಸಲೇಬೇಕು ಅಂತ ತಿಳ್ಕೊಂಡ ಸತಿಪತಿ ಇಬ್ಬರು ಕೂಡಿ ಎಲ್ಲಿಗೆ ಬಂದ್ರಪ್ಪ ಅಂತ ಕೇಳಿದ್ರ, ಸೀಗೆ ಉಡಿಸಿ ಗ್ರಾಮದಲ್ಲಿರ್ತಕ್ಕಂಥ ಹನುಮಂತರ ಗುಡಿಗೆ ಬಂದ್ರು.
ಏನ್ ಹೇಳ್ತಾರಪ್ಪ? ಇರಲಿ. ಹಾ ಹಾ. ಹೌದು ಹೌದು. ಹಾ.
ಆ ಸಿದ್ದಪ್ಪ ಮಹಾರಾಜರ ಪಾದಕ ಬಿದ್ದರು.
ಹೌದು. ಹೌದಪ್ಪ ಹೌದು.
ಪಾದಕ ಬಿದ್ದಿರ್ತಾರ.
ಏನತ್ರಿ?
ಯಪ್ಪ ಗುರುನಾಥ, ಇವತ್ತಿನ ದಿವಸ ಮಹಾನ್ ಶರಣರಿದ್ದೀರಿ ನೀವು, ಇವತ್ತ ನಮ್ಮ ಮನೆಯೊಳಗೆ ಬಂದ ಪಾದವನ್ನು ಹಾಕಿ ಪ್ರಸಾದ ಮಾಡ್ಕೊಂಡು ಹೋಗಪ್ಪ ಅಂತ ತಿಳ್ಕೊಂಡ ಪಂಚಾಯತ್ ಬಡಿಗೆ ಅರಕೇರಿ ಸಿದ್ದಪ್ಪ ಮಹಾರಾಜ್ಗೆ ಹೇಳ್ದ.
ಹೌದು. ಹೌದಾ? ಹೌದು.
ಯಾಕಂದ ತಿಳ್ಕೊಂಡ ಅರಕೇರಿ ಸಿದ್ದಪ್ಪ ಮಹಾರಾಜ ಪಂಚಾಳ ಬಡಿಗೆ ನಮ್ಮ ಮನೆಗೆ ಬಂದ.
ಹಾ.
ಎತ್ತ ಪ್ರಕಾರ ಪಾದ ತೊಳೆದ ಪೂಜೆಯನ್ನ ಮಾಡಿ ಪ್ರಸಾದ ಮಾಡಿಸದ.
ಹೌದು ಹೌದು.
ಪ್ರಸಾದ ಮಾಡಿಸದ, ದಕ್ಷಿಣ ಕೊಟ್ಟ.
ಹಾ ಹಾ.
ಸಿದ್ದಪ್ಪ ಮಹಾರಾಜ ದಕ್ಷಿಣ ಕೊಟ್ಟ ತಗೊಂಡು ಆ ಹೊಸ್ತಲ ದಾಟಿ 2 ಮಾರ ಹೊರಗೆ ಹೋಗಿ ನಿಂತ.
ಹೌದಪ್ಪ.
ಬಬಲಾದಿ ಸದಾಶಿವ ಏನ್ ಇಟ್ಟಿದ್ ನೋಡು, ಆ ಜಾಗಿಗೆ ಹೋಗಿ ಹೊಸ್ತಲ ದಾಟಿ ಅರಕೇರಿ ಸಿದ್ದಪ್ಪ ಮಹಾರಾಜ ನಿತ್ತ.
ಹಾ ಹಾ. ಹೌದು.
ನಿಂತ ಹೇಳ್ತಾನ, ಏ ಪಂಚಾಯ ಬಡಿಗೆ, ನೀ ಎಲ್ಲ ನನಗ ಪ್ರಸಾದ ಮಾಡಿಸಿದಿ, ಪಾದ ಪೂಜೆಯನ್ನ ಮಾಡಿಸಿದ್ ಖರೆ, ಮಗನ ಹಗಲ ಬಾರದಾಗ ನಿನ್ನ ಯುಗಾದಿ ಅಮಾಸಿದ್ರೆ ನಿನ್ನ ಮನೆಗೆ ಬೆಂಕಿ ಬೀಳೋದು ಅಂತ ತಿಳ್ಕೊಂಡ ಹೇಳ್ದ.
ಹೌದು. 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 ಹೇಳಿದಾಗ ಹೌದು.
ದುಃಖ ಮಾಡಿ ಹೇಳಕತ್ರು. ಅವಾಗ ಹೇಳ್ತಾನ ಅದಕ್ಕೆ ಸಿದ್ದಪ್ಪ ಮಹಾರಾಜ, ದುಃಖ ಮಾಡಬೇಡ.
ಏನ್ ಹೇಳ್ತಾರಪ್ಪ? ಹಾ ಹಾ.
ಅವಾಗ ಇಂಥ ಕರ್ಮ ನಾವ್ ಏನ್ ಮಾಡಿದವಪ್ಪ ಗುರುನಾಥ?
ಹೌದಪ್ಪ ಹೌದು.
ಅವಾಗ ಸಿದ್ದಪ್ಪ ಮಹಾರಾಜ ಹೇಳ್ತಾನ, ಮಗನ ಈ ಜನ್ಮದಾಗ ನೀ ಏನು ತಪ್ಪು ಮಾಡಿಲ್ಲ, ಹೋದ ಜನ್ಮದಾಗ ನೀ ಮಾನವಾಗಿ ಹುಟ್ಟಿದಿ.
ಏನ್ ಹೇಳ್ತಾರಿ? ಹೌದು. ಹಾ ಹಾ ಹಾ.
ನಿನ್ನ ಹೊಲದ ಮಗ್ಗಲಿಕ್ಕಿಂತ ಒಂದು ಹೊಲ 100 ಎಕರೆ ಒಂದ 100 ಚೀಲ ಜ್ವಾಳ ಬೆಳಿತಿತ್ತು.
ಹೌದು.
ಅವಂದ ಒಂದ ಆ ಬಣಿಮೆಯ ಒಂದು ಸೂಡಿಗೆ ಆ ಕಡ್ಡಿ ಕೊರದ ಬೆಂಕಿ ಹಚ್ಚಿದ ಮಗನ.
ಹೌದು. ಹೌದು.
ಅದಕ್ಕಾಗಿ ಆ ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಕರ್ಮದ ಗಂಟ ಈ ಜನ್ಮದಾಗ ನಿನ್ನ ಮನೆಗೆ ಬೆಂಕಿ ಬೀಳ್ತದಂದವ.
ಹೌದು.
ಯಪ್ಪ ಗುರುನಾಥ ಹ್ಯಾಂಗ್ ಮಾಡ ತಿಳ್ಕೊಂಡು ದುಃಖ ಮಾಡಿ ಹೇಳ್ಕತ್ತ.
ಹೌದು.
ಅವಾಗ ಸಿದ್ದಪ್ಪ ಮಹಾರಾಜ್ ಹೇಳ್ತಾನ,
ಏನ್ ಹೇಳ್ತಾನೆ ಸಿದ್ದಪ್ಪ ಮಹಾರಾಜ?
ಮಗನ ಋಷಿ ಆಡಿದ ಮಾತ ಹುಸಿ ಹೋಗಂಗಿಲ್ಲ.
ಹೌದಾ?
ಯುಗಾದಿ ಅಮಾಸಿ ದಿನ ಹಗಲು ಬಾರದಾಗ ನಿನ್ನ ಮನೆಗೆ ಬೆಂಕಿ ಬಿಡುದು ಖರೆ ಅದ.
ಹೌದು.
ಜೇರ್ಕರ್ತ ನಿನ್ನ ಮನೆಗೆ ಬೆಂಕಿ ಬಿತ್ತೋಪ ಅಂತಂದ್ರ ಅರಿಕೆರೆ ಗುಡ್ಡದ ಕಡೆಗೆ ಮುಖ ಮಾಡಿ ಸಿದ್ಧ ಅಂತ ಒದರಂದ.
ಹೌದು. ಹೌದು, ಸತಿಪತಿಗಳಿಗೆ ಕೂಡಿ.
ಸತಿಪತಿಗೆ ಹೇಳಿ ಅರಿಕೆರೆ ಸಿದ್ದಪ್ಪ ಮಹಾರಾಜ್ ಹೋದ.
ಹೌದು. ಹೌದು.
ಯಥಾ ಪ್ರಕಾರ ಯುಗಾದಿ ಅಮಾಸಿ ಬತ್ತು.
ಹೌದು.
ಊರನ ಜನ ಎಲ್ಲ ಕಾಲಿಕತ್ರ ಹಗಲು ಬಾರ ಯಾವಾಗ ಆಗ್ತದ, ಇವನ ಮನೆ ಬೆಂಕಿ ಯಾವಾಗ ಬರ್ತದ ನೋಡಿ ಹೋಗತ್ ನಿತ್ರು.
ಹೌದ್ರಿ ಸರ.
ಬಾರ ಆಯ್ತು.
ಹೌದು.
ಬಾರ ಆದ ಕೂಡಲೇ ತಗ್ಗ ತಿಳ್ಕೊಂಡ ಪಂಚಾಳ ಮಡಿಗೆ ಮನೆಗೆ ಹಗಲ ಬಾರದಾಗ ಯುಗಾದಿ ಅಮಾಸಿ ದಿನ ಬೆಂಕಿ ಹತ್ತತ್ತು.
ಹತ್ರಿಪ್ಪ.
ಅವಾಗ ಈ ಸತಿಪತಿ ಪಂಚಾಳ ಬಡಿಗೆ ವಿಚಾರ ಮಾಡದ.
ಏನತ್ರಿಪ್ಪ?
ನನ್ನ ಮನೆಗೆ ಬೆಂಕಿ ಬಿದ್ದ ಕಾಲಕ್ಕ ಅರಕೇರಿ ಸಿದ್ದಪ್ಪ ಮಹಾರಾಜ ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧಾರ್ಥ ಹೋದ್ರ ನನ್ನ ಅನ್ನುವಂತ ವಿಚಾರವನ್ನ ಇತ್ತು.
ಹೌದು.
ಅವಾಗ ಆ ಗುರುವಿನ ನೆನಪಾಗಿ ಅರಿಕೇರಿ ಗುಡ್ಡದ ಕಡೆ ಮುಖ ಮಾಡಿ ಸಿದ್ಧ ಅಂತಂದ್ರ ಸಾಕ್ಷಾತ್ ನನ್ನಪ್ಪ ಆ ಮಳಿ ಕೊಟ್ಟ ಅವನ ಮನೆ ಬೆಂಕಿ ಆರಿಸಿದ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಶಿವ ಶಿವಾಗ ಬಡಿಗೆನ ಮನೆ ಬೆಂಕಿ ಹತ್ತಿ ಊರಿಗೆ ಸಿದ್ದಪ್ಪ ಮಹಾರಾಜ ಮಳೆ ಕೊಟ್ಟು.
ಕಂಬಳಿ ಬಿಟ್ಟು ಮಳಿ ಕೊಟ್ಟ ಸಿದ್ದಪ್ಪ ಮಹಾರಾಜನಲ್ಲಿ ಅಂತ ಪವಾಡದ.
ಹೌದು.
ಅದಕ್ಕೆ ಇಲ್ಲಿ ಇಂಥ ಶರಣರು ಇಂಥ ಒಂದ ಪರಮ ಪಾವನ ಭೂಮಿ ಮ್ಯಾಗ ಹುಟ್ಟ್ಯಾರಪ್ಪ ಅಂತಂದ್ರ ಇವತ್ತಿನ ದಿವಸ ಅವರ ನಾಮವನ್ನ ನಾವು ನುಡಿಬೇಕಾಗ್ಯದ. ಅದಕ್ಕ ಬಹಳ ಮಾತಾಡಿ ದೈವಕ್ಕೆ ವಜ ಆಗುವಂತ ಅವಶ್ಯಕತೆ ಇಲ್ಲಿ ಆಗಿರಬಾರದು.
ಸರಿ ಜೋಡಿ ಕಡೆ ಬರ್ರಿ.
ಸರ್ಜರಿ ಕಲಾವಿದರ ಕಡೆ ಹೋಗೋಣ.
ಹೌದು.
ತಾವೆಲ್ಲ ಕೇಳಿರಿ, ಬಹಳ ಒಳ್ಳೆ ಉತ್ತಮ ರೀತಿಯಲ್ಲಿ ಈಗ ಮಾತುಗಳನ್ನ ಆಡಿದ್ರು.
ಏನ್ರಿ? ಹೌದು.
ಹೋದ ಪಳ್ಯದಲ್ಲಿ ಸಂವಾದ ರೂಪದಲ್ಲಿ ವಿಷಯ ಏನಿಟ್ಟಿದಪ್ಪ ಅಂತಂದ್ರ ಏನ ಕ್ಯಾವಿ ಅನ್ನುವಂಥದ್ದು ಶ್ರೇಷ್ಠ, ಏನ ಕಂಬಳಿ ಅನ್ನುವಂಥದ್ದು ಶ್ರೇಷ್ಠ
ಹಾ ಹಾ. ಏನ್ರಿಪ್ಪ ಅದು? ಹೌದು. ಹೌದು ಹೌದು.
ತಿಳ್ಕೊಂಡ ಎರಡು ವಿಷಯ ಇಟ್ಟ ಕಾಲಕ್ಕ ಅವರ ಕಂಬಳಿಯನ್ನು ಹಿಡ್ಕೊಂಡ ಕ್ಯಾವಿಯನ್ನು ನಮಗೆ ಬಿಟ್ಟಾರ.
ಹೌದು. ಹಾ ಹಾ. ಹೌದು. ಹೌದಪ್ಪ ಹೌದು.
ಇನ್ನೊಂದು ಮಾತು ಹೇಳಿದ್ರು ಅವರು, ಈ ಅಫ್ಜಲ್ಪುರ ಸಿದ್ದು ಮಾಸ್ತರ್ ಪ್ರಥಮದಲ್ಲಿ ಬಂದ ಕೂಡಲೇ ಇವತ್ತು ಕುಸ್ತಿ ಆಗಿ ಹೋಲಿ ಅಂದಾನ.
ಏನ್ ಹೇಳ್ತಾರಿ? ಹೌದಾ? ಹಾ ಹಾ ಹಾ.
ಖರೆ ರೇವಣ ಸಿದ್ಧ ಮಾಸ್ತರ್ ಹುಷಾರನ ಶಾಣೆ ಹಣ ಅಂತ ತಿಳ್ಕೊಂಡನ ಹೇಳಿದ್ರ ರೇವಣ ಸಿದ್ಧ ಮಾಸ್ತರ್ ತಿಳ್ಕೊಂಡಿಲ್ಲ.
ಹೌದು. ಹೌದಪ್ಪ.
ಯಾಕ ನಾಡಿನಾಗ ತಿರುಗಾಡಿ ಜೈಬೇರಿ ಹೊಡೆದಿರ್ತಕ್ಕಂಥ ಮಾಸ್ತರ್ ಅದಾನ.
ಹೌದು. ಹಲೋ.
ಖರೆ ಕುಸ್ತಿ ಹೊತ್ತ ಹೊತ್ತ ಮುಳುಗತನ ಆತ ಅಂದ್ಕೊಳ್ಳನೆ ಯಾ ಕುಸ್ತಿ ಖರೆ ಕುರೆ ಕುಸ್ತಿಗೆ ಬರ್ರಿ ನೋಡ ನೋಡೇ ಬೇಡ ಮತ್ತಾರು.
ವಿದ್ಯಾರ್ಥಿ. ಹೌದು. ಹಾ.
ಒಂದು ಮಾತು ಹೇಳಿದವರಿಗೆ ಎಲ್ಲರೇ ಯೂಟ್ಯೂಬ್ ಇದ್ರಿಗೆ ಅದ ತಿಳ್ಕೊಂಡು ಈಗ ನಾಲ್ಕು ಮೇಳಿಗೆ ತಿರುಗಾಡಿ ಮಾತಾಡ್ಕತ್ತೀವಿ, ಯೂಟ್ಯೂಬ್ದಾಗ ಹವಾ ಮಾಡ್ಕೋಬೇಕ ತಿಳ್ಕೊಂಡು ಮಾತಾಡಬೇಡ.
ಎಲ್ಲಿ ಕಾಣೆ? ಹೌದು. ಹೌದು.
ಒಂದು ಮಾತು ಹೇಳೋದ, ಇವತ್ತಿನ ದಿವಸ ಈ ಲಕ್ಷ್ಮೀ ತಾಯಿ ಮುಂದೆ ನಿಂತು ಏನ್ ಹೇಳೋದಪ್ಪ ಅಂತ ಕೇಳಿದ್ರ, ನಾ ನಾಲ್ಕು ಮೇಳ ತಿರುಗಾಡಿ ಹಾಡಿಕೆ ಮಾಡೋದು ಖರೆ ಅದ.
ಏನ್ರಿಪ್ಪ? ಹೌದು. ಏನ್ರಿ? ಹೌದು.
ಖರೆ ಇವತ್ತಿಗೆ ಈ ಲಕ್ಷ್ಮೀ ಪೌಳಿ ಒಳಗೆ ನಿಂತು ಹೇಳ್ತೀನಿ, ನೀನು ನಾಲ್ಕು ಮೇಳ ತಿರುಗಾಡಿ ಹಾಡಿಕೆ ಮಾಡ್ತಿ, ನೀನು ನಾಲ್ಕು ಮೇಳ ತಿರುಗಾಡಿ ಹಾಡಿಕೆ ಮಾಡೋದು ಬಿಡು, ನಾನು ನಾಲ್ಕು ಮೇಳ ತಿರುಗಾಡಿ ಹಾಡಿಕೆ ಮಾಡೋದು ಬಿಟ್ಟು ಸ್ವಂತ ಮಾಡ್ತಾ ನೀನು ಸ್ವಂತ ಮಾಡು.
ಹಾ ಹಾ ಹಾ. ಹೌದು.
ರೇವಣ ಸಿದ್ಧ ಮಾಸ್ತರ ಜಗತ್ತಿನಾಗ ಜೈಮರ್ ಹೊಡೆದ ನನಗಿಂತ ಹೆಚ್ಚಾಗಿ ಸಬಲ ಅಂತ ಹೇಳ್ತೀನಿ.
ಹೌದಾ ಹೌದಾ.
ಸ್ವಂತ ಮೇಳ ಮಾಡಿ.
ಹೌದಪ್ಪ.
ಇವತ್ತಿನ ಯಾರ ಮೇಳ ಹೋಗಂಗಿಲ್ಲ.
ಬಂದ್ರಿ.
ಮುಂದಿನ ಮೇಳದಾಗ ನೀ ಎಲ್ಲಿ ಕಾಣಬಾರದು.
ಹೌದು ಹೌದು.
ನಾ ಮಾತಾಡಿಲ್ಲ, ನೀವು ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಿ.
ಹಾ ಹಾ.
ಯಾಕ ನಾ ನಾಲ್ಕು ಮೇಳದಾಗ ಮಾತಾಡಿನಂದ್ರಲ್ಲ, ನಾ ನಾಲ್ಕು ಮೇಳ ಮಾತಾಡ್ತೀನಿ, ಈಗ ಯೂಟ್ಯೂಬ್ ನೋಡಿ ಹವಾ ಮಾಡ್ಕೊಳ್ತೀನಿ ಇಲ್ಲಂದಿಲ್ಲ.
ಹೌದು. ಹೌದು.
ಇವತ್ತಿಗೆ ಬಿಟ್ಟು ಬಿಡ್ತಾ.
ಹಾ.
ನಾ ಹಾಡೋದು ನಾನೇ, ಸ್ವಂತ ಮಾತಾಡೋದು ನಾನೇ, ಎಲ್ಲ ಗೊತ್ತಿರ್ತಕ್ಕಂಥ ವಿಷಯ ನಿಮಗದ.
ಹೌದು.
ಇವತ್ತೇ ಈ ದೇವ್ರ ಸಾಕ್ಷಿಯಾಗಿ ಹೇಳ್ತೀನಿ.
ಹೌದು.
ಖರೆ ನೀವು ಈ ಒಂದು ವಿಷಯಕ್ಕ ಗಮನ ಕೊಟ್ಟು ಮುಂದಿನ ಸಲ ಯಾರ ಮೇಳಿಗೆ ನೀವು ಹೋಲಿಲ್ಲಪ್ಪ ಅಂತಂದ್ರ ಅಫ್ಜಲ್ಪುರ್ ಸಿದ್ದು ಜಗತ್ತಿನೊಳಗೆ ಅಮೋಘ ಸಿದ್ಧಿ ಮೇಳಗಳು ಇರ್ತಾವ ನೋಡು, ಆ ಮೇಳಿಗೆ ಹೋಗೋಣ ಸಭಾ ಕೈ ಅಂತ ಹೇಳ್ತೀನಿ ಮಾತ.
ಹೌದು. ಹಾ ಹಾ. ಹೌದಾ ರಂಗ?
ಬರಬರೇನ್ರಿ?
ಹಾ.
ಯಾಕ ನಾನು ಆ ಮೇಲೆ ತಿರ್ಗಾಡಿ ಇನ್ನು ಮುಂದೆ ಬಿಟ್ಟು ಬಿಡ್ತಾ.
ಹೌದು.
ನಾ ಸ್ವಂತ ಮಾಡ್ತಾ, ನೀವು ಸ್ವಂತ ಮಾಡಿ ಸ್ವಂತ ಸುರು ಆಗ್ಬೇಕು ತಿಳಿತಾವ.
ಹೌದಪ್ಪ ಹೌದು.
ಹಿಂಗ ಇನ್ನೊಂದು ಮಾತ ಬಹಳ ಒಳ್ಳೆ ಉತ್ತಮ ರೀತಿಯ ಹೇಳಿದ್ರು ಅವರು.
ಏನ್ ಹೇಳಿದ್ರಿ?
ಕ್ಯಾವಿ ಮತ್ತು ಕಂಬಳಿ ವಿಷಯ ಕಾಲಕ್ಕ ಕಂಬಳಿ ಅನ್ನುವಂಥದ್ದು ಬಹಳ ಶ್ರೇಷ್ಠದ.
ಹೌದು. ಹಾ ಹಾ.
ಕಂಬಳಿ ರೋಮಗಳ ಋಷಿದಿಂದ ಹುಟ್ಟ್ಯಾದ.
ಹೌದಾ?
ಒಂದು ಮಾತು ಹೇಳುವುದು ತಮಗ.
ಹಾ ಹಾ.
ಕರೆ ಆ ಋಷಿಗಳ ರೋಮದಿಂದ ಕಂಬಳಿ ಹುಟ್ಟ್ಯಾದ ಇಲ್ಲಂದಿಲ್ಲ ನಾ.
ಹೌದಾ?
ಕರೆ ಆ ಋಷಿಗಳ ಹುಟ್ಟಿರ್ತಕ್ಕಂಥ ಬಟ್ಟೆ ಕ್ಯಾವಿ ಬಟ್ಟೆದ ಮೈಮ್ಯಾಗ.
ಹಾ ಹಾ.
ಅವಾಗ ರೋಮದಿಂದ ಕಂಬಳಿ ತಯಾರು ಮಾಡ್ಯಾರ. ಇದು ಲಕ್ಷಣ ಮಾತ.
ಹೌದಪ್ಪ ಹೌದು.
ನಮ್ಮ ಸರ್ ಅವ್ರಿಗೆ ಹೇಳೋದು ಒಂದೇ ಮಾತ.
ಹೇಳ್ರಲ್ಲ.
ಋಷಿಗಳು ರೋಮದಿಂದ ಅಂದ್ರೆ ರೋಮ ಅಂದ್ರ ಕೂದಲ.
ಹೌದು.
ಆ ರೋಮದಿಂದ ಕಂಬಳಿ ತಯಾರು ಮಾಡ್ಯಾರ ಖರೆ.
ಹಾ ಹಾ.
ಕಂಬಳಿ ತಯಾರು ಮಾಡಬೇಕಾದ್ರ ಪ್ರಥಮದಲ್ಲಿ ಅವರ ಮೈ ಮ್ಯಾಗ ಕಾವಿ ಬಟ್ಟೆ ಅವ ಅನ್ನೋದು ಮರಿಬೇಡ್ರಿ ಸರ್.
ಹೌದಾ?
ತಾಯಿ ಪಾರ್ವತಿ ದೇವಿಗೆ ಷಣ್ಮುಖ ಗಣಪತಿ ಇಬ್ಬರು ಮಂದಿ ಮಕ್ಕಳು.
ಹಾ ಹಾ. ಹೌದು.
ಇಬ್ಬರು ಮಂದಿ ಮಕ್ಕಳು.
ಹೌದು.
ಪಾರ್ವತಿ ದೇವಿ ಹೇಳ್ತಾಳ,
ಏನತ್ರಿಪ್ಪ?
ಈ ಮರ್ತ್ಯ ಮಂಡಲಕ್ಕೆ ಯಾರ ಸುತ್ತ ಹಾಕಿ ಬರ್ತಾರೆ ನೋಡು, ಅವರಿಗೆ ಲಗ್ನ ಮಾಡ್ತೀನಂದ್ರು.
ಹಾ ಹಾ. ಹೌದು.
ಯಾಕಂದ್ರೆ ತಿಳ್ಕೊಂಡ ಆ ಷಣ್ಮುಖ ನವಿಲಿನ ಕೂತು ಸಂಚಾರಕ್ಕೆ ಹೋದ.
ಹೋದಾಗ
ಗಣಪತಿ ಏನ್ ಮಾಡ್ರಪ್ಪ ಅಂತ ಕೇಳಿದ್ರ, ತಂದೆ ತಾಯಿಗಿಂತ ದೊಡ್ಡ ಲೋಕವೆಲ್ಲ ತಿಳ್ಕೊಂಡ ತಂದೆ ತಾಯಿ ಸುತ್ತ ಹಾಕದ.
ಏನ್ ಮಾಡೋಣ್ರಿಪ್ಪ? ಹೌದು.
ಅಲ್ಲಿ ತಂದೆ ತಾಯಿ ಕೂಡಿಕೊಂಡು ಗಣಪತಿಗೆ ಲಗ್ನ ಮಾಡಿದ್ರು.
ಹೌದು.
ಗಣಪತಿಗೆ ಇಬ್ಬರು ಮಂದಿ ಮಕ್ಕಳು ಹುಟ್ಟಿದ್ರು, ಶುಭ ಲಾಭ ತಿಳ್ಕೊಂಡ.
ಹೌದಾ?
ಅವಾಗ ಆ ಷಣ್ಮುಖ ಹೊಳ್ಳಿ ಬಂದು ಸಂಚಾರ ಮಾಡ್ಕೊಂಡು ಬಂದ. ತಾಯಿ ಕೂಡ ಜಾಳ ತೆಗಿತಾನ. ತಾಯಿ ಈ ಒಂದು ಲೋಕ ಸಂಚಾರಕ್ಕೆ ಹಚ್ಕೊಟ್ಟಿ ಗಣಪತಿ ಲಗ್ನ ನೀ ಮಾಡಿದ ನೀ ನನ್ನ ತಾಯಿ ಅಲ್ಲ ತಿಳ್ಕೊಂಡು ಷಣ್ಮುಖ ಪಾರ್ವತಿ ದೇವಿಗೆ ಹೇಳದ.
ಹೌದು. ಹೌದು.
ಪಾರ್ವತಿ ದೇವಿ ಹೇಳದ ಕಾಲಕ್ಕೆ ಹೇಳ್ತಾಳ ಪಾರ್ವತಿ ದೇವಿ, ಷಣ್ಮುಖ ನೀ ನನ್ನ ಎದೆ ಹಾಲು ಕುಡಿದು ಬೆಳೆದಿರು, ನೀ ನನ್ನ ಎದೆ ಹಾಲು ಕುಡಿದು ಬೆಳೆದ ಅಂದ ಕಾಲಕ್ಕ ಷಣ್ಮುಖ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ತಾಯಿ ಕುಡಿದಿರ್ತಕ್ಕಂಥ ಎದೆ ಹಾಲು ಆಗಿಂದಾಗೆ ಹೊರಗೆ ಹಾಕದ.
ಏನ್ ಹೇಳ್ತಾರಪ್ಪ ಪಾರ್ವತಿ? ಹೌದು. ಆಹಾ. ಹೌದು. ಹೌದಾ?
ಹೊರಗೆ ಹಾಕದ. ಅವಾಗ ಹೇಳ್ತಾ ತಾಯಿ, ನೀ ಎಲ್ಲ ನಾ ಕುಡಿಸಿರ್ತಕ್ಕಂಥ ಹಾಲೆಲ್ಲ ಹೊರಗೆ ಚೆಲ್ಲದಿ, ಆದ್ರೆ ನಿನ್ನ ಮೈ ಒಳಗೆ ಹರಿತಿರ್ತಕ್ಕಂಥ ರಕ್ತ ನಂದದು ತಿಳ್ಕೊಂಡ ಇಷ್ಟು ಪಾರ್ವತಿ ದೇವಿ ಹೇಳಿದವು.
ಏನತ್ರಿ? ಹೌದು. ಹೌದು. ಹಾ ಹಾ. ಹೌದು.
ಷಣ್ಮುಖ ತನ್ನ ಶರೀರದಲ್ಲಿರ್ತಕ್ಕಂಥ ಒಟ್ಟು ರಕ್ತ ಭೂಮಿ ಮ್ಯಾಗ ಚೆಲ್ಲಂದ್ರೆ ರಕ್ತ ಹೋಗಿ ಕ್ಯಾವೆಗೆ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹೌದು ಹೌದು ಹೌದಪ್ಪ ಹೌದಾ.
ಕ್ಯಾವಿ ಬಟ್ಟೆ ಉಟ್ಟವರು ಸಾಮಾನ್ಯ ಅಲ್ಲ.
ಅಲ್ಲ.
ಮುಗುಳು ಕೊಡದೆ ಎಲ್ಲ ಲಿಂಗ
ಎಲ್ಲ ಮುಟ್ಟಾರು.
ಪ್ರಪಂಚ ಮಾಡದ, ಪ್ರಪಂಚ ಮಾಡದ, ಪ್ರಪಂಚ ಮಾಡಿ ಪಾರಮಾರ್ಥ ಗೆದ್ದು ಹೋಗಿ ಇವತ್ತ 365 ಮಠಗಳನ್ನ ಕಟ್ಟಿಸ್ಕೊಂಡಾನ.
ಹೌದು. ಹಾ ಹಾ. ಕಟ್ಟಿಸಿಕೊಂಡಾರ. ಹೌದು.
ಯಾಕಪ್ಪ ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಇಂಡಿ ತಾಲೂಕ ಅಗರಿಖೇಡ ಗ್ರಾಮಕ್ಕೆ ಎಲ್ಲಾ ಲಿಂಗ ಕುಸ್ತಿಗೆ ಹೋಗಿದ್ದ.
ಹೌದು ಹೌದು.
ಎಲ್ಲಾ ಲಿಂಗ ಕುಸ್ತಿಗೆ ಹೋಗಿದ್ದ.
ಬರ್ಲಿ.
ಕುಸ್ತಿ ಎಲ್ಲ ಕಡೆ ಕುಸ್ತಿ ಒಗದ ಮನಿಯೊಳಗ ಕುಸ್ತಿ ಬಿದ್ದ.
ಹೌದಪ್ಪ.
ಇದ್ರ ಅರ್ಥ ಏನಪ್ಪಾ ಅಂತ ಕೇಳಿದ್ರ, ಎಲ್ಲಾ ಲಿಂಗನ ಹೆಂಡತಿ ಗರ್ಭಧಾರಣೆ ಹೊಟ್ಲಿದಾಳ.
ಏನ್ರಿ ಸರ್ ಅದು? ಹೌದು. ಹಾ ಹಾ.
ಎಲ್ಲಾ ಲಿಂಗ ಯಾವ್ರದು ಅಗರಿಖೇಡ ಕುಸ್ತಿಗೆ ಹೋಗಿದ್ದ.
ಹೌದು ಹೌದು.
ಅಗರಿಖೇಡ ಕುಸ್ತಿಗೆ ಹೋದ ಕಾಲಕ್ಕ ಹೊಟ್ಲಿರ್ತಕ್ಕಂಥ ಎಲ್ಲಾ ಲಿಂಗನ ಹೆಂಡತಿ ಪ್ರಾಣ ಹೋಗಿತ್ತು.
ಹೌದು.
ಅವಾಗ ಎಲ್ಲಾ ಲಿಂಗ ಆ ಹೆಂಡತಿ ಸ್ಮಶಾನ ಭೂಮಿಗೆ ಒಯ್ದು, ಹೆಣ ಸ್ಮಶಾನಕ್ಕೆ ಒಯ್ದು ಆ ಒಂದ ಹೆಣ ಸುಟ್ಟ.
ಹೌದು. ಹೌದು.
ಸುಟ್ಟ ಧಗ ಧಗಕ್ಕೆ ತುರ್ಲಿಕತ್ತು. ಆ ಹೆಂಡತಿ ಹೊಟ್ಟೆ ಒಳಗ ಕೂಸಿತ್ತು.
ಹೌದಾ? ಹಾ ಹಾ.
ಕೂಸಿತ್ತು. ಆ ಕಾವಿನ ಶಕಿಗಿ ಆ ಹೆಂಡತಿ ಹೊಟ್ಟೆಯೊಳಗಿರ್ತಕ್ಕಂಥ ಕೂಸ ಆ ಝಳಕ್ ಬಡದ ಸೀದಾ ಬಂದ್ ಎಲ್ಲಾ ಲಿಂಗನ ಪಾದಿಗೆ ಬಿತ್ತು.
ಹೌದಪ್ಪ ಹೌದಾ.
ಅವಾಗ ಎಲ್ಲಾ ಲಿಂಗ ಹೇಳ್ತಾನ, ನೀ ಗಂಡ ಇದ್ದಿದ್ದ ಹೆಣ್ಣಿದ್ದ ನನಗ ಗೊತ್ತಿಲ್ಲ, ಈ ಪ್ರಪಂಚ ಅನ್ನೋದು ನನಗೆ ಇಲ್ಲಿಗೆ ಸಾಕು, ನಿನ್ನ ತಾಯಿ ಕೂಡ ನೀ ಹೋಗ ತಿಳ್ಕೊಂಡ ಬೆಂಕಿಯಾಗ ಹಾಕಿ ಸುಟ್ಟ.
ಏನತ್ರಿ? ಹಾ ಹಾ.
ನನ್ನ ಆತ್ಮೀಯ ಬಂಧುಗಳು,
ಹೌದಾ ಹೌದಾ.
ಬೆಂಕಿಯಾಗ ಹಾಕಿ ಸುಟ್ಟ.
ಹಾ ಹಾ.
ಮಡದಿ ಸುಟ್ಟಿರ್ತಕ್ಕಂಥ ಭಸ್ಮ ಮೈ ತುಂಬಾ ಹಚ್ಕೊಂಡ ಲಕ್ಷಣದ ಸಿದ್ಧಲಿಂಗನ ಶಿಷ್ಯನಾಗಿ 365 ಮಠ ಗಳಿಸಿ ಮುಗಳಕೋಡ ಮುಕ್ತಿ ಮಂದಿರ ಮಾಡಿಟ್ಟ. ಕ್ಯಾವಿಯಲ್ಲಿ ಅಂತ ಶಕ್ತಿ ಅದ. ಇವತ್ತಿನ ದಿವಸ ನಮ್ಮ ಆಕಳಕಲ್ಲ ಲಕ್ಷ್ಮೀ ದೇವಿಯ ಜಾತ್ರೆ ಮಾಡ್ಬೇಕಾದ್ರ ಒಂದ ನಿಜವಾದ ಮಾತು ಹೇಳದ.
ಹೌದು. ಹೌದಪ್ಪ ಹೌದು. ಹೇಳಲ್ಲ.
ಖರೆ ಕ್ಯಾವಿನೇ ಅಷ್ಟು ಶ್ರೇಷ್ಠ ತಿಳ್ಕೊಂಡ ಈ ಲಕ್ಷ್ಮೀ ಗುಡಿ ಹಿಡ್ಕೊಂಡು ರೋಡಿನ ತರ ಕ್ಯಾವಿ ಜೆಂಡ ಹಾಕ್ತಿರೋ ಸಮಯ ಕೈ ಹೇಳ್ತೀನಿ.
ಹೌದಾ ಹೌದಾ ಹೌದಾ. ತುಕ್ಕ
ಅದಕ್ಕ ಇಲ್ಲಿ ಬಹಳ ಮಾತಾಡಿದ ದೈವಕ್ಕೆ ಬೇಡ.
ಹೇಳು ರೈತ.
ಒಂದು ಪ್ರಶ್ನೆ ಕೇಳಿದ ಅವರಿಗೆ, 1 ಲಕ್ಷ ಕೊಡ್ರಿ ಮಾತ.
ಏನಪ್ಪ? ಹಾ
ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರ ಉತ್ತರ ಹೇಳಿದ್ರ.
ಹಾ ಹಾ.
ಅವ್ರು ದಕ್ಷ ಬ್ರಹ್ಮಂದ 63 64 ಮಂದಿ ಮಕ್ಕಳು ಹುಟ್ಟಿದ್ರು.
ಹೌದು ಹೌದು ಹೌದು.
ಒಂದು ಮಾತು ಹೇಳದ, ನಾ ಏನು ಪ್ರಶ್ನೆ ಕೇಳಿ ನೋಡಿ ನಿಮಗ ಫಸ್ಟ್ ಪ್ರಶ್ನೆ ಹೇಳೋದ್ ಕಲೀರಿ ನೀವು.
ಹೇಳ್ರಲ್ಲ. ಹೌದಾ? ಹಾ ಹಾ.
ಏನು ಅದು ಉತ್ತರ ಒತ್ತಟ್ಟಿರ್ಲಕ್ಕ, ಅದು ಉತ್ತರ ಒತ್ತಟ್ಟಿರ್ಲಿ.
ಫಸ್ಟ್ ಪ್ರಶ್ನೆ ಹೇಳ ಇರ್ಲಿ. ಹೌದು
ನಾ ಹ್ಯಾಂಗ ಪ್ರಶ್ನೆ ಟೇಜ್ನಾಗ ಹೇಳಿ ನೋಡು, ಆ ಪ್ರಶ್ನೆ ಹೇಳದ ಕಲೀರಿ, ಆಮೇಲೆ ನಿಮ್ಗೆ ಉತ್ತರ ಸಿಗ್ತದ.
ಹೌದು. ಹಾ ಹಾ ಹಾ. ಹಂಗ ಬಂದ್.
ನಾ ಏನ್ ಪ್ರಶ್ನೆ ಕೇಳಿ ನೀವೇನು ಮಾತಾಡ್ತೀರಿ?
ಹೌದು ಹೌದು
ಲಕ್ಷ್ಯ ಇಡ್ರಿ ಮಾತ.
ಹೌದು.
ನೀವು ಹೇಳಿರ್ತಕ್ಕಂಥ ಉತ್ತರನೂ ಅಲ್ಲ, ನಾ ಕೇಳಿರ್ತಕ್ಕಂಥ ಪ್ರಶ್ನೆ ನೀವು ನೇರಾಗಿ ಪ್ರಶ್ನೆನೇ ಹೇಳಿಲ್ಲ, ಉತ್ತರ ಹೇಳ್ಬಿಡತಟ್ಟು.
ಹಾ ಹಾ. ಹೌದಾ?
ಎಲ್ಲರೇ ಇಲ್ಲಿ ಹುಟ್ಟುಬಾರ ತಿಳ್ಕೊಂಡು ಹವಾ ಮಾಡಬಾರ.
ಹೌದು, ಆಚೆ ಸುಮಾರು.
ಯಾಕ್ರಿ ಸರ್, ನಾ ಏನ್ ಮಾತಾಡ್ತಿರ್ತಕ್ಕಂಥ ಮಾತಲ್ಲ, ನೀವು ಮಾತಾಡ್ತಿರ್ತಕ್ಕಂಥ ಮಾತಿ ನಿಮ್ಮ ಕೈಯಾಗ ಕೊಡ್ಬೇಕಾಗ್ಯದ.
ಹೌದು, ಹೌದಪ್ಪ, ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರೆ ನಾ ಏನು ಅಂದಿಲ್ಲ ಅವರಿಗೆ,
ಏ ಹೇ, ನಾವು ಅನ್ನೋರು ಅನೇಪ್ಪ.
ಅನ್ನೋರ್ನ ಅಲ್ಲ ನಾವು.
ಹಾ ಹಾ,
ಯಾಕ ನಾಡಿ ಮೇಲೆ ಬೆಳಕಲ್ಲ ಅಂತ ಹೇಳೋರು ಬರೀ ಅವಳಟ್ಟು ಶಾಣೆನೂ ಅಲ್ಲ.
ಹೌದು. ನಾವು ಅಲ್ರಪ್ಪ, ಶಾಣ್ಯರಲ್ಲ ನಾವು, ನಿನ್ನೆ ಮನೆ ಕಲ್ತ ಕಲಾವಂತರು.
ಅದಕ್ಕ ಎಂತ ಮಾಳಿಂಗರಾಯ ಆ ದೇವ್ರ ಈ ದೇವ್ರ ಭೇದ ಮಾಡಿ ಹಾಡುವಂತ ಒಂದು ಭಾವ ನಂಬಲ್ಲಿ ಇಲ್ಲ.
ಹೌದು, ನಾವು ಅಲ್ಲ, ಎಲ್ಲಾ ದೇವರಟ್ಟೆ.
ಅದಕ್ಕೆ ಹೇಳಿದ್ರೆ ಸಿದ್ಧಲಿಂಗ ಕವಿ, ನಾಗೂರ ಲಕ್ಷ್ಮಣ ಕವಿಯ ಮಾಡಿ ಕಡಕ ಬಿಚ್ಚಿ ಹಾಲ ಮತನ ತೊಡಕ, ಸಣ್ಣ ದೊಡ್ಡರಿಗೆ ಸಾರಿ ಹೇಳ್ತಿದ್ದು ತೂತ ಬಿದ್ದಂಗ ತುಂಬಿದ ಕೊಡಕ, ತಮ್ಮ ನೋಡಬೇಡ ಎಡಕ ಬಲಕ, ಎತ್ತಿನ ಜೋಡಿ ತಂದು ಕತ್ತಿಗೆ ಕೂಡಿಸಿದ್ರ ಕತ್ತಿ ಬೀಳದ ಯುವಕ ಹೊತ್ತ ಮುಳುಗೋ ತನಕ, ತಮ್ಮ ಹಾಲು ಮತದಾಗ ಬಂದು ಹಾರಿಸಬೇಡ್ರಿ ಹೆಡಕ.
ಏನ್ ಹೇಳ್ತಾರೆ? ಹಾ, ಹೌದಾ ರಂಗ? ಹೌದಾ? ಏನು ಪ್ರಶ್ನೆ ಮಾತು?
ಎಡಕ ಹಾರಿಸೋರಿಗೆ ತರಿಬಿ ಕೇಳ ತಿಳ್ಕೊಂಡು ಅಫ್ಜಲ್ಪುರ್ನಾಗ ಚಂದ್ರಮಾಸ್ತರ್ ತಯಾರು ಮಾಡಿಬಿಟ್ಟಾನೆ ಇದಕ್ಕ.
ಹೌದಾ?
ಇಂಥ ವಿಷಯಗಳನ್ನ ಮಾತಾಡೋರಿಗೆ ಹಿಂಗೇನ್ರಿ ಅವು ತಪ್ಪು ವಿಷಯಗಳನ್ನ ಮಾತಾಡೋರಿಗೆ ತರಬಿ ಕೇಳ ತಿಳ್ಕೊಂಡ ಚಂದ್ರು ಮಾಸ್ತರ್ ಹೇಳ್ಯಾನ.
ಹೌದು ಹೌದು
ಅದಕ್ಕ ಇಲ್ಲಿ ಬಹಳ ಮಾತಾಡಿ ದೈವಕ್ಕೆ ಮಾತಿಲ್ಲಿ ಆಗಿಬಾರದು.
ಹೌದು
ಅದಕ್ಕ ನೀವು ಕೇಳಿರ್ತಕ್ಕಂಥ ಹೇಳಿರ್ತಕ್ಕಂಥ ಉತ್ತರನೂ ತಪ್ಪದ.
ಹೌದು
ನೀವು ನೇರವಾಗಿ ನಾ ಕೇಳಿರ್ತಕ್ಕಂಥ ಪ್ರಶ್ನೆ ನಿಮ್ಗೆ ಹೇಳಕ್ ಬಂದಿಲ್ಲ,
ಹೌದು ಹೌದಪ್ಪ, ಹೌದು. ಅರ್ಥ ಆಗಿಲ್ಲತ್ರಿ.
ಅರ್ಥ ಆಗಿಲ್ಲ ಅವ್ರಿಗೆ.
ಹೌದು
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ ಪ್ರಶ್ನೆ ಮೊದಲ ಅರ್ಥ ಮಾಡ್ಕೊಂಡೇವಪ್ಪ ಅಂತಂದ್ರ ಉತ್ತರ ಹೇಳಕ್ ಬರ್ತದ.
ಹೌದು. ಹಾ ಹಾ, ಹೆಂಗ್ರಿ?
ಹ್ಯಾಂಗ್ ಕೇಳು, ಇದು ನನ್ನ ಗಂಡ ಅದ ನ ಅಲ್ಲಕ್ಕ ಏನದ ಸಾಕ್ಷಿ?
ಹಾ ಹಾ ಹಾ, ಹೌದು ಹೌದಪ್ಪ,
ಹೆಣ್ಣಿಗೆ ಕೊಳ್ಳಾಗ ತಾಳಿ ಅದ, ಹೌದಿಲ್ಲ? ಹಂಗ ಈ ಪ್ರಶ್ನೆ ಏನ್ ಮಾಡೀನಿ ಅನ್ನುವಂಥದ್ದು ನಮ್ಮಲ್ಲಿ ವಿಚಾರ ಇತ್ತಪ್ಪ ಅಂತಂದ್ರ ಅದು ನಮಗ ತಿಳಿತದ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡಿ ದೈವಕ್ಕೂ ವಾಜ್ಯ ಆಗೋದು ಬೇಡ.
ಬ್ಯಾರಪ್ಪ.
ನನ್ನವ್ವ ತಾಯಿ ಆಕಳ ಕಲ್ಲು ಲಕ್ಷ್ಮಲ್ಲಿ ನಾವು ನೀವು ಕೂಡಿದೆವು ಅಂದ ಬಳಕ ನಾ ಸುಳ್ಳು ಹೇಳಿದ ಮಾತು ಸಬದಾಗಿ ಸತ್ಯ ಹೇಳುವಂತ ಮಾತದ ಒಂದೇ ಒಂದು ಮಾತು ಹೇಳ್ತೀನಿ.
ಹಾ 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 ಹಾ, ಏನ್ರಪ್ಪ ಅದು?
ಈ ಹುಡುಗ ಬಹಳ ಮಾತಾಡ್ತಾನ ತಿಳ್ಕೊಂಡ ನೀವು ಯಾರು ಇದು ಸ್ವಲ್ಪ ನಡು ಬಂದಿದ್ದು ಮಾಡಬೇಡ್ರಿ.
ಸಿಟ್ಟು ಬರೋರು. ಹಾ,
ಒಂದು ಮಾತು ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂತಂದ್ರ, ಆಕಳ ಕಲ್ಲು ಲಕ್ಷ್ಮಿಗೆ ನಿಮ್ದು ಅಂದಾಗ ಏನಾಗ್ತದಪ್ಪ ಅಂತ ಕೇಳಿದ್ರ, ಸಂತ ತುಕಾರಾಮ ಪಂಢರಪುರದ ಪಾಂಡುರಂಗನ ಜ್ಞಾನ ಮಾಡ್ತಿದ್ದ.
ಹಲೋ ಅಕ್ಕ, ಹೌದಾ?
ಸಂತ ತುಕಾರಾಮ ಪಾಂಡುರಂಗನ ಭಕ್ತಿ ಮಾಡ್ತಿದ್ದ.
ಹೌದು
ಕುಂತರು ಪಾಂಡುರಂಗ ಅಂತಿದ್ದ, ನಿಂತರು ಪಾಂಡುರಂಗ ಅಂತಿದ್ದ.
ಹೌದು.
ಒಂದಾನೊಂದು ಸಮಯದಲ್ಲಿ ಊರ್ ಹೊರಗೆ ಗುಡಿಸಲು ಹಾಕೊಂಡು ಸಂತ ತುಕಾರಾಮ ಪಾಂಡುರಂಗನ ಭಕ್ತಿ ಮಾಡ್ತಿದ್ದ.
ಹಾ ಹಾ,
ಹೆಂಡ್ರಿಗೆ ಮಕ್ಕಳಿಗೆ ಕರ್ಕೊಂಡ ಸಂತ ತುಕಾರಾಮನ ಗುಡಿಸಲಕ್ಕ ಸೂಳಿ ಗುಡಿಸಲಿತ್ತು.
ಹೌದಪ್ಪ, ಹೌದಾ? ಹೌದು.
ನೋಡ್ರಿ, ಒಬ್ಬ ಸಂತ ತುಕಾರಾಮನ ಗುಡಿಸಲಕ್ಕ ಸೂಳಿ ಗುಡಿಸಲಿತ್ತು.
ಹಾ ಹಾ, ಹೌದಾ?
ಪ್ರತಿನಿತ್ಯ ಹೊತ್ತು ಮುಳುಗತ್ತಪ್ಪ ಅಂತಂದ್ರೆ ಸಂತ ತುಕಾರಾಮ ಹೆಂಡ್ರ ಮಕ್ಕಳಿಗೆ ಕರ್ಕೊಂಡ ಪಾಂಡುರಂಗನ ಭಕ್ತಿ ಮಾಡವ, ಪಾಂಡುರಂಗ ವಿಠಲತ್ತ ನಾಮ ನೋಡ್ಯಾವ.
ಹಾ ಹಾ,
ಎತ್ತ ಪ್ರಕಾರ ಹೊತ್ತು ಮುಳುಗ ಕೂಡ್ಲಿ ಇಷ್ಟು ಮಂತ್ರ ನೋಡ್ಯಾವ.
ಹೌದು.
ಇದು ಕಿರಿಕಿರಿ ಯಾರಿಗೊಜ್ಜಾಗಿತ್ತಪ್ಪ ಅಂತ ಕೇಳಿದ್ರ, ತುಕಾರಾಮನ ಗುಡಿಸಲ ಮಗ್ಗಲೇ ಇಟ್ಟಿರ್ತಕ್ಕಂತ ಸೂಳಿಗೆ ಇದು ಬೇಸರ ಆಗ್ಬಿಟ್ಟಿತ್ತು.
ಯಾರಿಗ್ರಿಪ್ಪ? ಹೌದಾ? ಹಲೋ,
ಪ್ರತಿನಿತ್ಯ ಹೊತ್ತು ಮುಳುಗತ್ತಪ್ಪ ಅಂತಂದ್ರ ಈ ತುಕ್ಕನ ಹಾಟೆ ಬಂದು ಬರೀ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ತನ ಇವನಿಗೆ ಏನಾರು ಮಾಡಿದ್ರೆ ಕ್ಯಾಂಪ್ ಕಿತ್ತಿಸ್ಬೇಕಂದ್ರೆ ಸೂಳಿ.
ಹೌದು. ಹೌದು. ಹಾ ಹಾ ಹೌದು ಹೌದು.
ಅವಾಗ ಆ ಊರ ಆ ಗೌಡಗ ಆ ಸೂಳಿ ಇಟ್ಕೊಂಡಿದ್ರು. ಅವಾಗ ಆ ಸೂಳಿ ಊರು ಗೌಡ ಹೇಳ್ತಾಳ, ಗೌಡ್ರ ನೀವು ನನ್ನ ಮನೆಗೆ ಹೋಗದ ಬರದ ಮಾಡ್ತೀರಿ, ಹೊತ್ತು ಮುಳುಗತ್ತಪ್ಪ ಅಂತಂದ್ರೆ ಈ ತುಕ್ಕನ ಹಾಟೆ ಬರೀ ಪಾಂಡುರಂಗ ವಿಠಲ ಅಂತ ಭಕ್ತಿ ನೋಡ್ತಾನ.
ಏನತ್ರಿ? ಹೌದು. ಹೌದಾ?
ಇನ್ನು ಇವರು ಇರಬೇಕು ಒಂದು ನಾಳೆ ಇರಬೇಕು ಒಂದೊಂದು ಕಾಲಕ್ಕ ಯಾಕಲ್ಲ ತಿಳ್ಕೊಂಡ ನಾಳೆ ಹೊತ್ತು ಮುಳುಗದಾಗ ತುಕಾರಾಮನ ಗುಡಿಸಲು ಕಿತ್ತಿಸ್ತೀನಿ ತಿಳ್ಕೊಂಡು ಊರುಗೌಡ ವಚನ ಕೊಟ್ಟ.
ಆಹಾ. ಹೌದಪ್ಪ ಹೌದು.
ಯಥಾ ಪ್ರಕಾರ ಹೊತ್ತು ಮುಳುಗುತ್ತು. ಸಂತ ತುಕಾರಾಮ ಹೆಂಡ್ರು ಮಕ್ಕಳು ಕರ್ಕೊಂಡ ಒಂದು ಎಣ್ಣೆ ಪಳತಿ ದೀಪ ಹಚ್ಚನ ಒಳಗ ನೋಡ್ರಿ, ಹುಲ್ಲಿನ ಗುಡಿಸಲದ ಒಂದು ದೀಪ ಹಚ್ಚನ, ಹೆಂಡ್ರು ಮಕ್ಕಳು ಕರ್ಕೊಂಡ ಪಾಂಡುರಂಗ ವಿಠಲ ಪಾಂಡುರಂಗ ವಿಠಲ ಅಂತೇಳಿ ನಾಮ ನುಳ್ಳಿಕತ್ತಾನ.
ಹೌದು. ಹೌದು. ಹಾ ಹಾ. ಹೌದು.
ಪಾಂಡುರಂಗ ವಿಠಲ ಅಂತೇಳಿ ನಾಮ ನುಳ್ಳಿಕತ್ತಾನ. ಊರುಗೌಡ ಬಂದ ಆ ತುಕಾರಾಮನ ಗುಡಿಸಲಿಕ್ಕೆ ಬೆಂಕಿ ಹಚ್ಚನ ನೋಡ್ರಿ.
ಹಾ ಹಾ.
ತುಕಾರಾಮನ ಗುಡಿಸಲಿಕ್ಕೆ ಬೆಂಕಿ ಹಚ್ಚದ ನೋಡ್ರಿ.
ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಒಳಗೆ ಹೆಂಡ್ರ ಮಕ್ಕಳರ ಅನ್ನುವಂತ ಖಬರಿಲ್ಲ.
ಹೌದು.
ಗುಡಿಸಲಿಕ್ಕೆ ಬೆಂಕಿ ಹಚ್ಚದ ತುಕಾರಾಮನ ಗುಡಿಸಲಿಕ್ಕ ಗುಡಿಸಲು ದಗ ದಗ ಉರ್ಲಿಕತ್ತು.
ಹೌದು.
ಅವಾಗ ಒಳಗಿರ್ತಕ್ಕಂಥ ಹೆಂಡ್ರು ಮಕ್ಕಳು ತುಕಾರಾಮ ಆ ಗುಡಿಸಲೊಳಗಿಂದ ಹೊಡ್ಕೊತ ಹೊರಗೆ ಬಂದ್ರು.
ಹಾ ಹಾ.
ಹೊರಗೆ ಬಂದಿರ್ತಾರ ಅವರು.
ಏನಂತಾರಪ್ಪ?
ಯಪ್ಪ ಗುರುನಾಥ, ಎಂತ ಹೇಳತ್ತಂದಪ್ಪ ನನಗ, ಪ್ರತಿನಿತ್ಯ ನನ್ನ ಮನೆ ಒಳಗೊಂದು ಪಣತಿ ದೀಪ ಹಚ್ಕೊಂಡ ನಾನು ನನ್ನ ಅಪ್ಪ ಪಾಂಡುರಂಗನ ಭಕ್ತಿ ಮಾಡ್ತಿದ್ದ.
ಹೌದು. ಹೌದು. ಹೌದು.
ನನ್ನ ಅಪ್ಪ ಇವತ್ತಿನ ದಿವಸ ಇಂಥ ದೊಡ್ಡ ಬೆಳಕು ಕೊಟ್ಟಾನೆ ತಿಳ್ಕೊಂಡು ಗುಡಿಸಲು ಸುತ್ತಾಕಿ ಭಜನೆ ಮಾಡಕತ್ತ ನೋಡ್ರಿ.
ಹೌದು ಹೌದು.
ನಮ್ಮ ಮನೆಗೆ ಬೆಂಕಿ ಹತ್ತಂದ್ರೆ ಸುತ್ತಾಗ್ತೇವೇನು?
ಹೌದಾ?
ಸಂತ ತುಕಾರಾಮ್ ನೋಡಿ ಎಂತ ಭಾವನೆ ಅದ.
ಹೌದು.
ಪ್ರತಿನಿತ್ಯ ನನ್ನ ಮನೆ ಒಳಗ ಗುಡಿಸಲೊಳಗ ಒಂದು ಕಂದಿಲದ ಬೆಳಕು ಹಚ್ಕೊಂಡ ಭಜನೆ ಮಾಡವನ ನನ್ನ ಅಪ್ಪ ಪಂಢರಪುರ ಪಾಂಡುರಂಗ ಇಂಥ ಬೆಳಕು ಕೊಟ್ಟನ್ನ ತಿಳ್ಕೊಂಡ ಗುಡಿಸಲು ಸುತ್ತ ಹಾಕಿ ಭಜನೆ ಮಾಡಕತ್ತ.
ಹಾ ಹಾ. ಹೌದು. ಹೌದಾ?
ಇದು ಮಾತು ಸಾಕ್ಷಾತ್ ಪಂಡ್ರಾಪುರದಲ್ಲಿ ಇರ್ತಕ್ಕಂಥ ಪಾಂಡುರಂಗ ಅರುಂಟೈತಿ ಮಾತ.
ಹೌದು.
ನೀ ಇಷ್ಟೇ ಬಿಟ್ರೆ ನನ್ನ ಭಕ್ತನ ಭಕ್ತಿಗೆ ಭಂಗ ಬರ್ತದೆ ತಿಳ್ಕೊಂಡ ಪಂಢರಪುರದ ಪಾಂಡುರಂಗ ವಾಯು ರೂಪ ತೊಟ್ಟು ಬಂದ.
ಹಾ ಹಾ. ಹೌದಾ?
ವಾಯು ಅಂದ್ರೆ ಗಾಳಿ, ಗಾಳಿ ರೂಪ ತೊಟ್ಟು ಬಂದ.
ಹೌದು.
ತುಕಾರಾಮನ ಗುಡಿಸಿದ ಮ್ಯಾಗ ಭರ್ನೆ ಬೀಸ್ಕೊಂಡ್ ಹೋದ.
ಹೌದು.
ಭರ್ನೆ ಬೀಸ್ಕೊಂಡ್ ಹೋದ. ತುಕಾರಾಮನ ಗುಡಿಸಿಲ್ಲ ಆರ್ತು.
ಹೌದು.
ಇವನು ಕಿಡಿ ಹೋಗಿ ಸೂಳಿ ಗುಡಿಸಲ ಮ್ಯಾಗ ಬಿತ್ತು. ಸೂಳಿ ಒಳಗದಾಳ.
ಹಾ ಹಾ.
ಸೂಳಿ ಗುಡಿಸಲು ದಗದಾಗ ಉರ್ಲಿಕತ್ತು.
ಹೌದಪ್ಪ ಹೌದು.
ಅವಾಗ ಆ ಮನೆ ಒಳಗಿರ್ತಕ್ಕಂಥ ಸೂಳಿ ಹೊರಗೆ ಬಂದಿರ್ತಾಳ.
ಏನಂತಾರೆ?
ಏ ತುಕ್ಕೆ ನನ್ನ ಹಾಕೆ ನಿನ್ನ ಗುಡಿಸಲು ಸುಡದಲ್ಲಿ ನಾನು ಗುಡಿಸಲು ಸುಟ್ಟಿರ್ತೇನೆ, ನಿನಗೆ ಹ್ಯಾಂಗ್ ಮಾಡ ತಿಳ್ಕೊಂಡ ನಿಂದದ ಮಾತುಗಳ ಸಂತ ತುಕಾರಾಮ ಬಡಿಕತ್ತಳು.
ಹೌದು. ಹೌದು.
ನನ್ನ ಆತ್ಮೀಯ ಬಂಧುಗಳೇ, ಸಂತ ತುಕಾರಾಮ ಒಂದೇ ಮಾತು ಹೇಳ್ತಾನ, ತಾಯಿ ನಿನಗೇನ್ ಇಟ್ಕೊಂಡ ನೋಡು, ನಿನಗೆ ಇಟ್ಟುಕೊಂಡು ಬಂದು ನಾನು ಗುಡಿಸಲು ಸುಟ್ರ, ನನಗೆ ಇಟ್ಕೊಂಡ ಬಂದು ನಿನ್ನ ಗುಡಿಸಲು ಸುಟ್ಟ ಅಂತ ಸಭದಾಗ ಕೈ ಎತ್ತಿ ಹೇಳ್ದವ ಅಲ್ಲಿ.
ಹೌದು. ಏನಂತ್ರಿ? ಹೌದು. ಹೌದು ಹೌದು.
ಅದಕ್ಕ ಇಂಥ ಸಿದ್ಧಾರ್ಥಿಕ ವಿಷಯ ಸಂತ ತುಕಾರಾಮನ ಸಾಕಷ್ಟು ಅದಾವ.
ಹೇಳುವಂತೆ. ಹೌದು.
ಅದಕ್ಕ ಬಹಳ ಮಾತಾಡಿ ದೈವಕ್ಕೂ ವಾಸಿ ಆಗುವಂತ ಅವಶ್ಯಕತೆ ಇಲ್ಲ. ಒಂದ ಚಾಲನ್ನ ಹಾಡಿ ಮಂಗಳಾರತಿಗೆ ಅನುಕೂಲ ಮಾಡಿಕೊಡ್ತಿರ್ತಾರೆ.
ಸತ್ಯಪ್ಪ ಮಂಗಳ
ಇನ್ನೊಂದು ಮಾತು ಪುಂಟು ಮಾಸ್ತರ್ ಅವ್ರು ಹೇಳಿದ್ರು.
ನಾನೇ ಕೇಳ್ತೀನಿ ಪಿಂಟು ಮಾಸ್ತರ.
ನಾ ಏನ್ ಕೇಳೇನ್ ಬ್ಯಾಡ್ರಿ.
ಕೇಳಿಲ್ಲ ಅದಕ್ಕೇನದ?
ಬ್ಯಾಡ್ರಿ, ನಾ ನಿಮ್ಮ ಮುಂದಿನ ಕಾರ್ಯಕ್ರಮ ಮಾಡ್ತೀನಿ.
ಪಿಂಟು ಮಾಸ್ತರ್ ಒಂದು ಮಾತು ಕೇಳಿದ್ರು, ನೋಡ್ರಿ ಇವ್ನ್ ಮಾರಿ ಹ್ಯಾಂಗ ಆಗ್ಯದ.
ಏನಪ್ಪ? ಏನಪ್ಪ, ಏನ್ ಲೆಕ್ಕ ಮಾರಿ?
ತಮಗ ಪ್ರಥಮದಲ್ಲಿ ಬಂದ ಕೂಡಲೇ ಹೇಳಿನಿ, ನಿನ್ನಿನ ದಿವಸ ನಮ್ಮದು ಇದೇನ್ ಸಂಘ ಅದ ನೋಡಿ ಇಂಗಳಿಗಿದು, ಇಲ್ಲಿ ಯಾವ್ರದು?
ಏನತ್ತ? ಹೌದು. ಹೌದಪ್ಪ, ಹೌದು. ಜಾಲಗಿರಿ ರೀ, ರಾಮನಗರ ರೀ.
ಇಲ್ಲಿ ಮಣೂರು ಬಲ್ಲಿ ರಾಮನಗರದಾಗ ನಿನ್ನೆ ದಿವಸ ಕಾಲೇಜಿಗೆ ಪ್ರಕಾಶ್ ಮಾಸ್ತರ್ಗ ಮತ್ತು ನಮ್ಮ Ingalagi ಜ್ಯೋತಿಕ ಕಾರ್ಯಕ್ರಮ ನಡೆದ ಕಾಲಕ್ಕ ಇವತ್ತ ನಿನ್ನೆ ದಿವಸ ರಾತ್ರಿ ಬೆಳಗನ್ನ ಪ್ರಾರಂಭ ಮಾಡ್ಕೊಂಡು ಇವತ್ತಿನ ದಿವಸ ಇಲ್ಲಿ ಹಗಲತ್ತ ಗುರುನಾಥನ ಸೇವಕ್ ಬಂದಿದ್ದೆವು.
ನಮಗ ಹೌದು. ಹೌದಪ್ಪ.
ಖರೆ ಭಗವಂತನ ಸೇವಾ ನಾವು ಮಾಡಿದೆವಪ್ಪ ಅಂತಂದ್ರ ನಮ್ಮ ಮಾರಿ ಹ್ಯಾಂಗ ಕಿರ್ಲಾಕ ಏನಕ್ಕಿರ್ಲಾಕ ಆ ಭಗವಂತನ ನಾಮ ನಮ್ಮ ಮನದೊಳಗಿತ್ತಪ್ಪ ಅಂತಂದ್ರ ಯಾ ಮಾರಿ ತಗೊಂಡ್ ಏನ್ ಮಾಡ್ತಿ?
ಹಾ ಹಾ ಹೌದು. ಹಾ ಹಾ ಹೌದು. ಯಾಡ
ನಮಗ ಅಷ್ಟ ಐಶ್ವರ್ಯ ಸಿರಿ ಸಂಪತ್ತ ಅಷ್ಟು ಕೊಟ್ರ ಸಾಕು ನಮ್ಮ ಮೇಳಿಗೆ.
ಹ್ಞೂ ಹ್ಞೂ ಸಾಕಲ್ಲ. ಇರ್ಲಿಪ್ಪ, ನಮ್ಮ ಮಾರಿ ಹಿಂಗೆ ಇರ್ಲಿ, ನಿಮ್ಮ ಮಾರಿ ಭಾಳ ಏನ್ ಚಂದ ಇರ್ಲಿ.
ಅದಕ್ಕ ಆಚೆ ಕಡೆ ಮಾತಾಡವ ಇವ ಹೇಳ್ದ ಉಡ್ಚ ಹಟ್ಟಿ ಚಕ್ಕ
ಎಲ್ಲ ನಿಂಗನ್ರಿ ಚಕ್ಕ ಏನು ತುಂಬಾ ಬಾಯಿ ಏನಿದೆ ಬಾಯಿ ಸಂಜ.
ಹ್ಯಾಂಗ್ ಕೇಳು ಈ ಮಾತ್ ಯಾಕಂದಿನಿ, ಏ ದಾಡಿ ಬಿಟ್ಟಾರ ಅವರು.
ಯಾಕಪ್ಪ? ನಾವು ಗಂಡಸರು ಬಿಡೋರು, ದಾಟಿನ ಬಿಡೋರು, ಮೀಸಿನ ಬಿಡೋರು, ಮೀಸಿ ತಿರುಗಿಸಿ ಕುಡಿ ತೋರ್ಸೋರೆ ನಾವು.
ಯಾಕ ನಾವು ಗಂಡಸರಿದ್ದೆವು, ಯಾಕ ಉಳ್ದವ್ರು ಯಾರು ಸಿಟ್ಟಿಗೆ ಬರೋದಿಲ್ಲ.
ಹೌದು.
ಅದು ಯಾರಂದಿರ್ತಕ್ಕಂತ ಯಾರಂದ್ರ ನೋಡು, ಅವ್ರ ಮಾತಿಗೆ ಅವ್ರ ಕೈಯಾಗೆ ಅದು.
ಹೋದರಿಲ್ಲ. ಹೌದು ಹೌದು.
ಹೌದಿಲ್ಲ? ಮತ್ ನಮ್ ಸರ್ ಸಿಟ್ಟಿ ಬರಂಗಿದ್ರತಿನ.
ಟೊಂಟು ಮಾಸ್ತರ್ ಆಯ್ತು, ಆ ಕಡೆ ದೊಡ್ಡವ್ರ ಕಡೆ ಹೋಗ್ಲಿ, ಕಡೆ ತಾಯಿ ಬಡ್ಡೆ ಕೂತ್ ಮಾತಾಡ್ತಾನೆ, ಇವನ ಕಡೆಗೆ ನಮ್ಮ ಯಾವಾರ ಅವ್ರಿಗೆ ಹೋಗ್ಬೇಕು ಪಾಪ.
ಹಾ, ಅದಕ್ಕೆ ಎಲ್ಲಿ ಹ್ಯಾಂಗೇನ್ ಮಾತಾಡಬೇಡ್ರಿ.
ಹೌದು ಹೌದು.
ಇವತ್ತಿನ ದಿವಸ ಜಡಿ ಬಿಟ್ಟು ನುಡಿ ಹೇಳುವಂತ ಸಿದ್ಧರಿಗೆ ದಾಡಿ ಅದಾವ, ಹಾಂಗ್ ಹೀಯಾಳಿಸಿ ಮಾತಾಡಬೇಡ್ರಿ.
ಅದ ಹೌದು
ಯಾಕ ಮಾಳಿಂಗರಾಗ ದಾಡಿ ಅದಾವ, ಬೀರಪ್ಪಗ ದಾಡಿ ಅದಾವ, ಅಮೋಕ್ಷದಾಗ ಅದಾವ, ಅನೇಕ ಹಿಂಗ ಅದಾವ.
ಹೌದು.
ಅಂತ ಸಿದ್ಧರನ್ನ ಒಂದ ನುಡಿ ಅಂತ ಬಿಟ್ಟಿರ್ತಕ್ಕಂಥ ಜಡಿಗೆ ನೀವು ಹೀಯಾಳಿಸಿ ಮಾತಾಡಬೇಡ್ರಿ.
ಮಾತಾಡ್ಬೇಡ್ರಿಪ್ಪ.
ಮತ್ ಹೇಳ್ತಾರ ರೋಮದಿಂದ ಕಂಬಳಿ ಆಗ್ಯದ ನಮ್ ಸರ್ ಹೇಳ್ಯಾರ.
ಹೌದು
ನಮ್ ಸರ್ ಹೇಳಿರ್ತಕ್ಕಂಥ ನೀತಿಯ ಮಾತ ಕೇಳ್ಕೊಂಡರೆ ನೀವು ಇನ್ನು ಮುಂದೆ ಎಲ್ಲಿ ಪಡೆದಾಗ ಈ ಮಾತು ಮಾತಾಡಕ್ ಹೋಗ್ಬ್ಯಾಡ್ರಿ.
ಹೌದು ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ದೈವಕ್ಕೆ ವಜಾಗುವಂಥದ್ದು ಅವಶ್ಯಕತೆ ಇಲ್ಲ.
ಹಾ ಹಾ
ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲನ್ನ ಹಾಡಿ ನಮ್ಮ ಕಮಿಟಿಯವರು ಉದ್ಘಾಟನೆ ಬರ್ತಾರ, ಮಂಗಳಾರತಿ ಮಾಡಿ ತಿಳ್ಕೊಂಡ
ಹಾಡಿಯ. ಹೌದು. ಮತ್ ಸಂಜೆಗೆ ಹರವಳಕ್ ಹೋಗೋದ್ರಿ.
ಹರವಾಳಕ್ ಹೋಗ್ಬೇಕು ಮತ್ತೆ ಸಂಜಿಗೆ.